ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಐಪಿಎಲ್ಗೆ ರಸಲ್ ವಿದಾಯ. ವೆಸ್ಟ್ ಇಂಡೀಸ್ ತಂಡ ಸೌತ್ ಆಫ್ರಿಕಾ ವಿರುದ್ಧ ಸೋಲು ಮೂಲಕ ಈ ಒಂದು T20 world ಕಪ್ಪಿಂದಾನೇ ಎಲಿಮಿನೇಟ್ ಆಗಿದೆ. ಹೀಗಾಗಿ ಸೌತ್ ಆಫ್ರಿಕಾ ಮತ್ತೊಮ್ಮೆ ಇದೀಗ ಕ್ವಾಲಿಫೈ ಆಗಿದೆ. ಅದೇ ಥರ ಡ್ರೇರಸ್ ಇದೀಗ ವಿದಾಯ ಹೇಳಿದ್ದಾರೆ ಅಂತ ಕೇಳಿದ್ರೆ ಎಸ್ ಅಂತ ಹೇಳ್ಬೋದು. ಇನ್ನು T20ಗೆ ಇವರು ವಿದಾಯ ಹೇಳುವ ಎಲ್ಲ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಅಂದರೆ ಐಪಿಎಲ್ ಆಡ್ತಾರೆ ಇಲ್ಲೋ ಗೊತ್ತಿಲ್ಲ, ಇನ್ನು ನೋಡಬೇಕು. ಡ್ರೇರಸ್ ಕೂಡ ಈ ಒಂದು ವರ್ಲ್ಡ್ ಕಪ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಅಂದರೆ ಮೋಸ್ಟ್ ವಿಕೆಟ್ಸನ್ನು ವೆಸ್ಟ್ ಇಂಡೀಸ್ ಪರ ಇವರು ಪಡೆದರು. 29 ವಿಕೆಟ್ಸನ್ನು 25 ಇನ್ನಿಂಗ್ಸ್ನಲ್ಲಿ ಪಡೆದಿದ್ರೆ, ಡ್ವೇನ್ ಬ್ರಾವೋ 27 ಇನ್ನಿಂಗ್ಸ್ನಲ್ಲಿ 27 ವಿಕೆಟ್ ಪಡೆದರು. ಡ್ರೇರಸ್ ಕೂಡ ಈ ಒಂದು ವರ್ಲ್ಡ್ ಕಪ್ನಲ್ಲಿ 11 ವಿಕೆಟ್ ಕೂಡ ಪಡೆದು ದಾಖಲೆ ಬರೆದಿದ್ರು. ಹೀಗಾಗಿ ಇದೀಗ T20 ಕ್ರಿಕೆಟ್ಗೆ ಅವರು ವಿದಾಯ ಹೇಳುವ ಎಲ್ಲ ಸಾಧ್ಯತೆ ಇದೆ. ಯಾಕಂದರೆ ಫಿಟ್ನೆಸ್ ಇದೆ, ಬಟ್ ಏಜ್ ಇರೋದರಿಂದ ಹೀಗಾಗಿ ಅವರು T20 ಕ್ರಿಕೆಟ್ಗೆ ವಿದಾಯ ಹೇಳಿದ್ರು ಕೂಡ ಹೇಳ್ಬೋದು. ಇದು ಏನಪ್ಪ ಅಂದರೆ ಡ್ರೇರಸ್ ಇದೀಗ ಲೆಜೆಂಡ್ ಆಟಗಾರ ಅಂತಾನೆ ಕನ್ಸಿಡರ್ ಆಗ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.